ಮಾಡಿದೆ ಬೋರ್ ಮಾಡು, ಪ್ರಾಬ್ಲಮ್.
ನೆಲಮಂಗಲ ತಾಲೂಕಿನ ಉತ್ತಾಸಿಪಾಳ್ಯ ಗ್ರಾಮದಲ್ಲಿ ಈಗ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಒಂದೆಡೆ ವಿವಿಧ ಆಯಾಮಗಳಲ್ಲಿ ಭೂಮಿಯನ್ನು ಅಳತೆ ಮಾಡುತ್ತಿರುವ ಸರ್ಕಾರಿ ಭೂಮಾಪಕರು, ಮತ್ತೊಂದೆಡೆ ಒತ್ತುವರಿ ತೆರವುಗೊಳಿಸುವ ಸಂಬಂಧ ನಡೆಯುತ್ತಿರುವ ಬಿಸಿ ಬಿಸಿ ವಾಗ್ವಾದ. ಹೌದು, ಇಲ್ಲಿನ ಜಮೀನು ಮಾಲೀಕ ರವಿಕುಮಾರ್ ಎಂಬುವವರು ತಮ್ಮ ಪೂರ್ವಜರ ಆಸ್ತಿಯನ್ನು ಉಳಿಸಿಕೊಳ್ಳಲು ಕಾನೂನು ಹೋರಾಟಕ್ಕೆ ಇಳಿದಿದ್ದಾರೆ.
BS ಇದ್ದೆ, ಅಲ್ಲಿ ನೆಲಮಂಗಲಕ್ಕೆ ಬಂದೆ, ನೆಲಮಂಗಲದಿಂದ ಮಂತಕ್ಕೆ
ಒಂದು ಮಾತು ಹೇಳ್ತೀನಿ ಕೇಳು, ಬಾಯ್ಸೈತೆ ಬಾಬು.
ನಿಮ್ಮ ವಸ್ತು ಅವ್ರಿಗೆ ಬೇಡ.
ಬಂದೆ, ಮಂತವಿಂದ ಬರ್ತೀನಿ ನಿಮಗೆ.
ಈ ಮನೆ ಕೊಡ್ತೀಯ ಅಂದರೆ ಇವತ್ತೇನು ರೈಟ್ ಆಯಿತು ಕೊಟ್ಬಿಡ್ತಾ ಅಂತೀನಿ.
ಮಗಳಿಗೆ ಕೊಟ್ಬಿಟ್ಟಿದ್ದೀವಿ.
ಅಲ್ಲ ಅಲ್ಲ, ಇಲ್ಲಿ ನೋಡು, ಇವಾಗ ಹೇಳ್ತೀನಿ ಕೇಳು. ನಾನು ಕಾಂಪೌಂಡ್ ಹಾಕೊಂಡ್ರೆ ಎಲ್ಲ ಸಿಂಗೆ 3 ಅಡಿ 2 ಅಡಿ ಇರ್ತದೆ.
ಬರ್ತೀನಿ 10 ನಿಮಿಷ.
ನಾಳೆ ದಿವಸ ತೊಂದರೆ ಆಗ್ತದೆ. ರಸ್ತೆ ಮಾಡ್ಕೊಂಡು ಕ್ಲೀನಾಗಿ ಇರೋರಾದ್ರೂ ಜೀವನ ಮಾಡ್ಕೊಂತೀವಿ.
ಹ್ಞೂ, ಊರ ಮುಂದೆ ಇದ್ದೀನಿ, ಬರ್ತೀನಿ.
ಇವತ್ತೇನು ರೈಟ್ ಆಯಿತು ಹಣ ಹಿಂಗೆ ಕರಿ ಕರ್ಸ್ಕೊಂತೀನಿ, ಬರ್ಕೊಂತೀನಿ. ನೀನೇನು ಬರ್ಕೊಡ್ಬೇಡ, ದುಡ್ಡು ಕೊಡ್ತೀನಿ, ನಾನು ಹೊಡಾಕಂತೀನಿ ಅಷ್ಟೇ.
ಅಲ್ಲ, ಇದು
ಹಂಗಿದ್ರೆ ಕೊಡು, ಇಲ್ಲ ಅಂದರೆ ಮಗಿಗೆ ಕೊಡು ದುಡ್ಡು.
ಮಗಿಗೆ ಅಂತ ಕೊಟ್ಬಿಟ್ರೆ ಇಲ್ಲ.
ಅಣ್ಣ, ನಾನು ಇವಾಗ ಇವತ್ತು ಒಂದು ವಾರ ಬಿಟ್ಬಿಡು ನಾನು, ಸರಿ?
ಒಳ್ಳೆ ಕಡೆ. ಹಾಂ ಹ್ಞೂ, ನಿಮ್ದು
ನಾನು ಹಾಸ್ಪಿಟಲಿಂದ ಬರ್ತೀನಿ,
ಏನ್ ಗೊತ್ತಣ್ಣ,
ಜಮೀನಲ್ಲ ನೋಡ ಬೈರ ಇಲ್ಲಿ ಇಲ್ಲಿ.
ಮಾತಾಡ್ತೀನಿ. ನಾನು ಹೇಳ್ತೀನಿ,
ಕೇಳಿಲ್ಲಿ,
ಹ್ಞೂ
ಮಾತಾಡ್ತೀನಿ.
ಮನೆ ಕಡೆ ಸ್ವಲ್ಪ ಕಷ್ಟ
ಮಾತಾಡಾದ್ಮೇಲೆ ಬಂದು ನಿಂಗೆ ಹೇಳ್ತೀನಿ.
ಹ್ಞೂ
ಇಲ್ಲ ನನಗೆ ಏನಾದ್ರು ಅದು ಬಿಡು ಅಂದರೆ
ಇದು.
ಹ್ಞೂ ಹ್ಞೂ ಹ್ಞೂ
ನಿಂಗೆ ಏನಾದ್ರು ಜಾಗ ತೊಗೊಳ್ಳಿ, ಮಟ್ಟ ಮಾಡ್ಕೊಳ್ಳಿ, ಸರಿ? ಅವ್ರು ಓಡಾಡ್ತಾರೆ, ಸರಿನಾ?
ಅಲ್ಲಿ ನಮ್ಮದು ಜಾಗ
ಇಲ್ಲ ಕೊಟ್ಬಿಡು ಅಂತ ಹೇಳಿದ್ರೆ ಅವ್ರನ್ನೇ ನೀನು ಕರ್ಕೊಂಡು ನೀನು ಬಿಡ್ತೀನಿ.
ಹ್ಞೂ ಹ್ಞೂ ಆಯ್ತು
ನೀನು ಎಷ್ಟು ಜನ ಕೊಟ್ಟು ಎಷ್ಟು ಜನ ಬಸ್, ಸರಿನಾ? ಕೊಟ್ಟ ಮೇಲೆ ಅವ್ರಿಗೆ ನಂದು ಅಂತ ಬರಲ್ಲ, ಅದು ನಮ್ಮ ಅಕ್ಕಂಗಂತ ಅವ್ರು ಕಟ್ಟಿದ್ದದು, ಅವ್ರಿಗೆ ಅಂತ ಬಿಟ್ಟಿರೋದು ನಾನು ಅದು, ಸರಿನಾ?
ಆಯ್ತು. ಹ್ಞೂ,
ಅವ್ರು ಕರ್ಕೊಂಬರ್ತೀನಿ.
ಆ ಮಗಿಗೆ ಕೊಡ್ತೀನಮ್ಮ.
ನಾನು ಹೇಳ್ತಿಲ್ವಣ್ಣ, ಒಂದು ವಾರ ಬಿಟ್ಬಿಡು.
ಅವತ್ತು ನಾವು ಬಾಯಾಗ ಆಡ್ಬಿಟ್ಟಿದ್ದೀವಿ.
ಅಲ್ಲಲ್ಲ, ಆ ಮಗಿಗೆ ಕೊಡ್ತೀನಿ.
ಇನ್ನೊಂದು ಇಲ್ಲಿ ಲೇಔಟ್ ಮಾಡಿದ್ರೂ ನಿಮ್ಮ ಊರೇ ಇಂಪ್ರೂವ್ಮೆಂಟ್ ಆಗ್ತದಲ್ಲ.
ಇವಾಗ ನಾನು ಹೇಳ್ತೀನಿ ಕೇಳಿ, ನಾನು ಹೇಳಿವಾ ಅಣ್ಣ, ಇವಾಗ ಒಂದು ವಾರ ಬಿಡು, ಸರಿನಾ?
ಇವತ್ತು 1 ರೂಪಾಯಿಗೆ ಹೋಗೋದು ನಾಳೆ 100 ರೂಪಾಯಿಗೆ ಹೋಗ್ತದಲ್ಲ, ನಿಮಗೆ ಒಳ್ಳೇದಲ್ಲ ಇದೆಲ್ಲ.
ಹಾಸ್ಪಿಟಲಿಂದ ಬರ್ತೀನಿ ಅವ್ರು.
ರವಿಕುಮಾರ್ ಅವರ ಪ್ರಕಾರ ಗ್ರಾಮದ ಪ್ರಭಾವಿಗಳು ಮತ್ತು ಪಕ್ಕದ ಜಮೀನಿನವರು ಅನಗತ್ಯವಾಗಿ ಇವರ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಲು ಸಂಚು ರೂಪಿಸಿದ್ದಾರೆ. ಕಳೆದ ಹಲವು ದಿನಗಳಿಂದ ಭೂಗಳ್ಳರು ರೌಡಿ ಚಟುವಟಿಕೆಗಳ ಮೂಲಕ ಬೆದರಿಕೆ ಹಾಕುತ್ತಿದ್ದು, ಈ ಹಿಂದೆ ಹಲ್ಲೆ ನಡೆದ ಘಟನೆಗಳು ವರದಿಯಾಗಿವೆ. ಈ ಸಂಬಂಧ ಈಗಾಗಲೇ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ರು. ನ್ಯಾಯಕ್ಕಾಗಿ ರವಿಕುಮಾರ್ ಈಗ ಸರ್ಕಾರಿ ಸರ್ವೆ ಮೊರೆ ಹೋಗಿದ್ದಾರೆ. ಇದು ನಮ್ಮ ಪೂರ್ವಜರ ಜಮೀನು, ಆದರೆ ಪಕ್ಕದ ಜಮೀನಿನವರು ಮತ್ತು ಕೆಲವು ಪ್ರಭಾವಿಗಳು ನಮ್ಮ ಖಾಲಿ ಜಾಗವನ್ನು ಕಬಳಿಸಲು ನೋಡುತ್ತಿದ್ದಾರೆ. ನಮಗೆ ರೌಡಿಗಳ ಮೂಲಕ ಬೆದರಿಕೆ ಹಾಕಲಾಗುತ್ತಿದೆ. ಈ ಹಿಂದೆ ಹಲ್ಲೆಯೂ ಆಗಿದೆ. ನನ್ನ ಬಳಿ ಎಲ್ಲ ದಾಖಲೆಗಳು ಸರಿಯಾಗಿವೆ, ಹಾಗಾಗಿಯೇ ಸರ್ಕಾರಿ ಸರ್ವೆ ಮಾಡಿಸುತ್ತಿದ್ದೇನೆ. ನನ್ನ ಜಮೀನಿನ ಹಕ್ಕು ಸಿಗುವವರೆಗೂ ನಾನು ಹೋರಾಟ ನಿಲ್ಲಿಸುವುದಿಲ್ಲ ಎಂದಿದ್ದಾರೆ.
ಗೌರ್ಮೆಂಟ್ ಸರ್ವೆ ಹಾಕಿದ್ದು. ಈಗ ಪಕ್ಕದ ಬಾಜುದಾರರು 72 ಬಾರ್ ಲೇಡೀಸ್ ಕರ್ಕೊಬಿಟ್ಟು ಇಲ್ಲಿ ಬರಬೇಕು ಅಲ್ಲಿ ಬರಬೇಕು ಅಂತ ಗಲಾಟೆ ಮಾಡ್ತಿದ್ರು. ಈ ಒಂದು ಪಾಯ ಈಗಾಗಲೇ ಅವರು ಒತ್ತುವರಿ ಮಾಡಿದರು. ನಾನು ಸರ್ವೆ ಮಾಡಿ ನಾನು ಹದ್ಬಸ್ತಲ್ಲಿದ್ದೀನಿ. ನಾನು ದಾಖಲಾತಿ ಪ್ರಕಾರ ನಾನಿದ್ದೀನಿ. ಎಂಟೈರ್ ಡಾಕ್ಯುಮೆಂಟ್ ನನ್ನ ಹೆಸರಾಗಿದೆ. ಈ ಊರೂ ಸಹ ಈ 1 ಎಕರೆ 3 ಕುಂಟೆ 73 ಸರ್ವೆ ನಂಬರು 72/1ರಲ್ಲಿ 1 ಎಕರೆ 11 ಕುಂಟೆ ಸರ್ವೆ ನಂಬರಲ್ಲಿ ಅನಧಿಕೃತವಾಗಿ ಮನೆ ಕಟ್ಕೊಂಡಿರ್ತಾರೆ. ಆದ್ದರಿಂದ ನಾನು ಮನೆ ಕಟ್ಕೊಂಡಿರೋರ್ಗೆ ಯಾರಿಗೂ ತೊಂದರೆ ಕೊಡಬಾರ್ದು. ಖಾಲಿ ಇರೋ ಜಾಗಕ್ಕೆ ನಮ್ಮ ಜಾಗ ನಮ್ಮ ತಾತವ್ರಿಗೆ ಬಂದಿರೋದು ಸ್ಪೆಷಲ್ DC order ಮಾಡಿರೋದ್ರಿಂದ ಅದನ್ನು ನಾನು ಆರ್ಡ್ರ್ ಪ್ರಕಾರ ನಾನು ನನ್ನ ಹದ್ಬಸ್ತಿಗೆ ನಾನು ಏನು ಬೇಕೋ ಮಾಡ್ಕೊತಿದ್ದೀನಿ. ಸ್ವಲ್ಪ ಜನ ಸಮಾಜಘಾತಕರು, ಸಮಾಜ ಈ ಊರಿಂದ ಏಳಿಗೆ ಆಗದಿದ್ದವರು ನನಗೆ ತೊಂದರೆ ಕೊಡಬೇಕು ಅಂತ ತುಂಬ ತೊಂದರೆ ಕೊಡ್ತವ್ರೆ. ಆದ್ದರಿಂದ ಈಗ ಹೆಂಗಸ್ರು ಮಕ್ಕಳು ಕರ್ಕೊಂಬಂದು ರಾತ್ರಿ 20-30 ಜನ 40 ಜನ ಕರ್ಕೊಂಬಂದು ಗಲಾಟೆ ಮಾಡೋಕ್ಕೆ ಮಾಡ್ತವ್ರೆ, ದೌರ್ಜನ್ಯ ಮಾಡಬೇಕು ಅಂತ ಮಾಡ್ತವ್ರೆ. ಆದ್ದರಿಂದ ಕೂಲಂಕುಷವಾಗಿ ನಾನು ಒಂದು ಪ್ರೆಸ್ ಮೀಟ್ ಕರೆದು ಎಲ್ಲ ಎಂಟೈರ್ ಡಾಕ್ಯುಮೆಂಟ್ ಕೊಟ್ಟು ಊರಿಂದ ಮಾರಾಟ ಮಾಡಿರೋರು ಯಾರು, ಭೂಗಾಳರು ಯಾರು, ಆಮೇಲೆ ಊರಲ್ಲಿ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅದನ್ನು ಶಾಸಕರ ಸಮ್ಮುಖ, MP ಅವ್ರ ಸಮ್ಮುಖ, DC ಅವ್ರ ಸಮ್ಮುಖ, ತಾಲೂಕು ಆಫೀಸರ್ ಸಮ್ಮುಖ ಅವ್ರನ್ನ ನಾನು ವರದಿ ಮಾಡಿಸಿ ಸೂಕ್ತ ದಾಖಲಾತಿಗಳನ್ನು ಕೊಟ್ಟು ಪ್ರೆಸ್ ಮೀಟ್ ಮಾಡ್ತೀನಿ. ಅಕ್ಕಪಕ್ಕದವರೆಲ್ಲ ಒಂದು ಸ್ವಲ್ಪ ಗಲಾಟೆ ಮಾಡ್ತಿರೋದ್ರಿಂದ ಅವ್ರು ಮಾಡಿಸಿ ಅವ್ರು ಮಾಡ್ಕೊಂಡು ಆದಮೇಲೆ ನೀವು ಜಾಗ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಸರ್. ತಿರ್ಗಾ ಅವ್ರು ಬಂದು ತಿರ್ಗಾ ಅಲ್ಲಿ ಇಲ್ಲ ಇಲ್ಲ ಅಂತ ಜಗಳ ಮಾಡ್ತಿದ್ದಾರೆ. ಅದರಿಂದ ಸುಮ್ಮನೆ ಯಾಕೆ ನೀವು ಯಾಕೆ ತೊಂದರೆ ತೊಗೊತೀರ ಅಂತ ಹೇಳಿದ್ದಾರೆ. ನಾನು ಈಗ ಅಲ್ಲಿ 8 ವರ್ಷದಿಂದನೂ ಅವ್ರಿಗೆ ಹೇಳ್ಕೊಂಬತ್ತಾ ಇದ್ದೀನಿ ಸರ್. 8 ವರ್ಷದಿಂದನೂ ಅವ್ರಿಗೆ ಹೇಳ್ಕೊಂಬತ್ತಾ ಇದ್ದೀನಿ, ಎಲ್ಲ ಇದುವರೆಗೂ ಹೇಳ್ತಿದ್ದೀನಿ. ನಾನು ಇದಲ್ದಿರ ಇನ್ನೂ ಬೇರೆ ಥರ ಮೀಡಿಯಾದವ್ರಿಗೂ ನಾನು ಹೋಗಿ ಹೇಳಿ ಇದು ಮಾಡ್ತೀನಿ ಸರ್. ಇದು ದೊಡ್ಡ ವಿಶ್ವಾಸ, 2 ಎಕರೆ ಮಾರ್ಕೊಂಡಿದ್ದಾರೆ ಅವರು, ಭೂಗಾಳರನ್ನು ಇಟ್ಕೊಡ್ತೀನಿ ಸರ್.
ಹೊಟ್ಟಿನಲ್ಲಿ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಎನ್ನುವ ಗಾದೆಯಂತೆ ಬೆಲೆ ಬಾಳುವ ಭೂಮಿಗಾಗಿ ಸಂಬಂಧಗಳು ಮತ್ತು ಮಾನವೀಯತೆ ಮರೆಯಾಗುತ್ತಿವೆ. ರವಿಕುಮಾರ್ ಅವರ ಈ ಹೋರಾಟಕ್ಕೆ ನ್ಯಾಯ ಸಿಗುತ್ತಾ ಅಥವಾ ಭೂಮಾಫಿಯಾದ ಅಬ್ಬರ ಮುಂದುವರಿಯುತ್ತಾ ಎಂಬುದನ್ನ ಕಾದು ನೋಡಬೇಕಾಗಿದೆ. Ram Prasad KR, E news TV, Nelamangala.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.